ಬೆಳೀಲಿ ಅಂತ ನಾವು ಆಶಿಸ್ತಾ ಅವರು ಕೂಡ ವೇದಿಕೆಗೆ ಆಗಮಿಸಬೇಕು.
ಗೆಳೆಯರೇ, ಇವತ್ತೊಂದು ವಿಶೇಷ ಕಾರ್ಯಕ್ರಮ. ಮೈಸೂರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಆಸಕ್ತಿ ಪ್ರಕಾಶನ ಸೋದರಿ ಪದ್ಮಿನಿ ಆನಂದ್ ಅವರ ಚೊಚ್ಚಲ ಕೃತಿ ಸ್ಫೂರ್ತಿಯ ಸೆಲೆ ಅಂತಕ್ಕಂಥ ಒಂದು ಕೃತಿಯನ್ನು ಹೊರಗಡೆ ತರುವಂಥ ಕತೆ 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 ಕಥಾ ಸಂಕಲನ ಅವರ ಅವರ ಮೊದಲನೇ ಪ್ರಯತ್ನ. ಹಿಂದೆ ಎಲ್ಲ ತುಂಬ ಬರೆದಿದ್ದಾರೆ, ಕೃತಿ ರೂಪದಲ್ಲಿ ಹೊರಗಡೆ ಬಂದಿರಲಿಲ್ಲ. ನಾವು ಸಾಮಾನ್ಯವಾಗಿ ಉದಯೋನ್ಮುಖರಿಗೆ ಹೆಚ್ಚು ಪ್ರೋತ್ಸಾಹವನ್ನು ಕೊಡ್ತಾ ಇದ್ದೇವೆ. ಹಾಗಾಗಿ ಅವರ ಒಂದು ಕೃತಿಯನ್ನು ಬಿಡುಗಡೆ ಸಮಾರಂಭ. ಹಾಗೆ ಸಂದರ್ಭದಲ್ಲಿ ಒಂದು ವಿಶೇಷ ಏನು ಅಂತಂದರೆ, ಕೃತಿಗಳು ಬಹುಶಃ ಜೀವ ಕೊಡುವಂಥ ಕೆಲಸ. ಕುವೆಂಪುರವರು ಒಂದು ಮಾತು ಹೇಳ್ತಾರೆ, ಅವರ ಆನರ್ಸ್ನಲ್ಲಿ ಅವರ ಒಂದು ವಿಷಯ ಅವರಿಗೆ ಸಬ್ಜೆಕ್ಟ್ ಆಗಿ ಬಂದಿತ್ತಂತೆ. ಅದು ಯಾವುದು ಅಂತ ನನಗೀಗ ಮಾಹಿತಿ ಮರ್ತೋಗ್ಬಿಟ್ಟಿದೆ. ಅದರಲ್ಲಿ ಪರೀಕ್ಷೆಯಲ್ಲಿ ಕುವೆಂಪುರವರು ಕಡಿಮೆ ಅಂಕಗಳು ಬಂದು ಬೇರೆ ಯಾರಿಗೂ ಇಬ್ಬರಿಗೆ ಹೆಚ್ಚು ಅಂಕಗಳು ಬಂದಿತ್ತು. ಒಬ್ಬ ಕೃತಿಯ ಕರ್ತರಿಗೆ ಅಷ್ಟು ಬರಲಿಲ್ಲ. ಆವಾಗ ಭಾರಿ ಪಾರದರ್ಶಕವಾದ ಇದೆಲ್ಲ ನಡೀತಾ ಇತ್ತು ವಿಶ್ವವಿದ್ಯಾನಿಲಯದಲ್ಲಿ ಅಂಕಗಳನ್ನು ಕೊಡುವಂಥದ್ದು. ಆಮೇಲೆ ಅವರು ಮುಖ್ಯ ಪ್ರಾಧ್ಯಾಪಕರು, ಅಲ್ಲಪ್ಪ ಕುವೆಂಪು, ನೀನು ನಿನಗೆ ಆ ಕಡಿಮೆ ಅಂಕ ಬಂದಿದೆಯಲ್ಲ, ನಿನ್ನ ಕೃತಿನೇ ಇದಕ್ಕೆ ಆನರ್ಸಲ್ಲಿ ಆಗಿರೋದು, ನೀನು ನೂರಕ್ಕೆ ನೂರು ಅಂಕ ಪಡಿತೀಯ ಅಂತ ತಿಳ್ಕೊಂಡು, ಇಲ್ಲ ಇಲ್ಲ, ಕೃತಿಯ ಕೊಟ್ಟಾದ ಮೇಲೆ ಓದುಗರಿಗೆ ಬಿಟ್ಟಂಥದ್ದು, ಓದುಗರ ಆಯಾಮ ಇರುತ್ತಲ್ಲ, ಅದು ಭಾರಿ ವಿಶಾಲವಾದದ್ದು. ಹಾಗಾಗಿ ಪದ್ಮಿಯವರು ಈಗ ಕಥಾ ಸಂಕಲನವನ್ನು ಬಿಡುಗಡೆ ಮಾಡಿದ್ದಾರೆ. ಓದುಗರು ಅದನ್ನು ಒಪ್ಪಿಸ್ಕೊಂಡು ಮತ್ತೆ ಅವ್ರಿಗೆ ಸ್ಫೂರ್ತಿ ನೀಡುವಂಥ ಕೆಲಸವನ್ನು ಮಾಡಬೇಕು. ಅವ್ರು ಇನ್ನು ಮತ್ತು ಹೆಚ್ಚು ಒಂದು ರೀತಿ ಔಷಧಿ ಇದ್ದಾಗೆ ಕೃತಿಗಳು ಅನೇಕ ಮಾನಸಿಕ ಕಾಯಿಲೆಗಳಿಗೆ, ದೈಹಿಕ ದೈಹಿಕ ಕಾಯಿಲೆಗಳಿಗೂ ಔಷಧಿಯನ್ನು ಕೊಡ್ತದೆ ಒಳ್ಳೆಯ ಕೃತಿ. ಹಾಗಾಗಿ ಅವರು ಈ ಕೃತಿಯನ್ನು ಹೊರತಂದಿದ್ದಾರೆ. ಮುಂದೆ ಕವಿಗೋಷ್ಠಿ ಇರೋದ್ರಿಂದ ಮಾತನ್ನು ಇಷ್ಟಕ್ಕೆ ಮುಗಿಸಿ ಒಂದು ಮಾತು ನೋಡಿ, ಇದು ನಮ್ಮ ಕೆಲಸ ಅಲ್ಲ, ಆದರೆ ಉದಯೋನ್ಮುಖರಿಗೆ ಸಹಾಯ ಮಾಡಬೇಕು, ಅವರಿಗೆ ಪ್ರೋತ್ಸಾಹ ನೀಡಬೇಕು, ಅವರು ಇನ್ನೂ ಇನ್ನೂ ಅತ್ಯುತ್ತಮವಾದ ಕೃತಿಗಳನ್ನು ಹೊರತರುವಂಥ ಕೆಲಸ ಆಗಬೇಕು ಅನ್ನೋ ಕಾರಣಕ್ಕೆ ನಾವು ಈ ಯಾಕೆ ಸಾಹಿತ್ಯ ಸಮ್ಮೇಳನಗಳನ್ನ ಜಾಸ್ತಿ ಮಾಡ್ತಾ ಇಲ್ಲ, ಕಡಿಮೆ ಮಾಡಿದ್ದೀವಿ. ಇಲ್ಲಿ ಸಾಹಿತ್ಯ ಸಮ್ಮೇಳನ ಅಷ್ಟೇ ಕೆಲಸ ಇಲ್ಲಿ ದಿವಸ ದಿನಂಪ್ರತಿ ನಡೀತಾ ಇದೆ. ನಿನ್ನೆ ಮೊನ್ನೆ ಎಲ್ಲ ತಾವು ಬಂದಿದ್ದರೆ ನಿಮ್ಗೆ ಗೊತ್ತಾಗ್ತಾ ಇತ್ತು. ಒಂದು ರಾಜ್ಯ ಮಟ್ಟದ ಸಾಹಿತ್ಯ ಸಮ್ಮೇಳನ ನಡೆದಾಗೆ ಇಲ್ಲಿ ನಡೆಸ್ತಾ ಇದ್ದೀವಿ. ಹಾಗಾಗಿ ನಾನು ತಾಲೂಕು ಸಮ್ಮೇಳನಗಳಿಗೆ ಮತ್ತು ಜಿಲ್ಲಾ ಸಮ್ಮೇಳನಗಳಿಗೆ ಒತ್ತನ್ನು ಕಡಿಮೆ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ.
ಇಂಥ ಯುವ ಸೋದರಿಯರಿಗೆ ಸೋದರರಿಗೆ ಪ್ರೋತ್ಸಾಹ ಕೊಡೋದ್ರ ಮೂಲಕ ಅವರ ಒಂದು ರಚನೆಗೆ ಪ್ರೋತ್ಸಾಹ ನೀಡುವ ಕೆಲಸವನ್ನು ನಾವು ಮಾಡಬೇಕು ಅಂತ ತೀರ್ಮಾನ ಮಾಡಿ, ಯಾರೇ ಯುವ ಬರಹಗಾರರು ಬಂದರೂ ಅವ್ರಿಗೆ ಪ್ರೋತ್ಸಾಹ ಮಾಡಿ ಆ ಕೃತಿ ಬಿಡುಗಡೆ ಮಾಡುವಂಥ ಕೆಲಸವನ್ನು ನಾವೇ ಸ್ವತಃ ನಿರ್ವಹಿಸಿಕೊಂಡು ಜವಾಬ್ದಾರಿಯನ್ನು ತಗೊಳ್ತಾ ಇದ್ದೇವೆ. ಇದು ಎಲ್ಲ ಕಡೆ ಆಗಬೇಕಾಗಿದೆ, ಇದು ಆಗ್ತಾ ಇಲ್ಲ. ಪಾಪ ಅವರು ಕೃತಿ ಬರೀತಾರೆ, ಕೃತಿ ಪರಿಚಯನೇ ಆಗೋದಿಲ್ಲ, ಗೊತ್ತೇ ಆಗೋದಿಲ್ಲ ಕೃತಿ ಹೊರಗಡೆ ಬಂದಿದ್ದು. ಇದು ಸ್ವಲ್ಪ ಆದರೆ ಅವರು ಅವ್ರಿಗೆ ಸ್ವಲ್ಪ ಉತ್ಸಾಹ ಬರುತ್ತೆ ಇನ್ನೂ ಬರೀಲಿಕ್ಕೆ, ಪ್ರೋತ್ಸಾಹ ಸಿಗುತ್ತೆ ಅನ್ನೋ ಕಾರಣಕ್ಕೆ ಇದನ್ನು ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ಅಂತ ಹೇಳಿ ತಮ್ಮೆಲ್ಲರಿಗೂ ನಮಸ್ಕಾರ ಮಾಡಿ ನಾನು ಮಾತು ಮುಗಿಸ್ತೇನೆ.
ನಾವು ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಮಾಡಬೇಕಾದ್ರೆ, ನಾವು ಅಂದುಕೊಂಡ ಗುರಿಯನ್ನು ತಲುಪಬೇಕಾದ್ರೆ ನಮಗೆ ಸ್ಫೂರ್ತಿ ಎಂಬುದು ಬಹಳ ಮುಖ್ಯ. ಈ ನಿಟ್ಟಿನಲ್ಲಿ ನಾನು ಈ ಪುಸ್ತಕಕ್ಕೆ ಸ್ಫೂರ್ತಿಯ ಸೆಲೆ ಅಂತ ಹೆಸರಿಟ್ಟು ಕೃತಿ ರೂಪದಲ್ಲಿ ತರೋ ಪ್ರಯತ್ನ ಮಾಡಿದ್ದೀನಿ. ಈ ಒಂದು ಕೃತಿ ರೂಪದಲ್ಲಿ, ಪುಸ್ತಕ ರೂಪದಲ್ಲಿ ನಾನು ಪ್ರಕಟಣೆ ಮಾಡಬೇಕು ಅನ್ನೋ ನನ್ನ ಒಂದು ಆಸೆಯನ್ನು ನಾನು ಎನ್ ವಿ ರಮೇಶ್ ಸರ್ ಅವರ ಬಳಿ ಹೇಳಿದಾಗ ಅವರು ಆಯಿತು ಆಗಲಿ ಅಮ್ಮ, ನಾವು ಪ್ರಕಟಿಸ್ಕೊಡ್ತೀವಿ ಅಂತೇಳಿ ನನಗೆ ಸಹಕಾರವನ್ನು ನೀಡಿದರು. ಹಾಗಾಗಿ ಅವ್ರಿಗೆ ಧನ್ಯವಾದಗಳು. ಇವತ್ತು ಈ ದಿನ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂಥ ಮಡ್ಡೀಕೆರೆ ಗೋಪಾಲ್ ಸರ್ ಇರ್ಬೋದು, ಮತ್ತು ಕಾರ್ಯದರ್ಶಿಗಳಾದಂಥ ಮಾನ ಲತಾ ಮೋಹನ್ ಮೇಡಮ್ ಇರ್ಬೋದು, ಅವರ ಒಂದು ಸಹಕಾರದಿಂದ ಈ ಒಂದು ಕೃತಿ ಬಿಡುಗಡೆ ಮಾಡ್ತಿದ್ದೀನಿ. ಇದು ಓದುಗರ ಮನ ಮುಟ್ಟುತ್ತದೆ ಅಂತ ನಾನು ಭಾವಿಸಿದ್ದೇನೆ. ಇದೇ ರೀತಿ ನಿಮ್ಮಗಳ ಸಹಕಾರ ಪ್ರೋತ್ಸಾಹ ಇನ್ನು ಮುಂದೆ ದೊರಕಿದ್ರೆ ಇನ್ನೂ ಹೆಚ್ಚೆಚ್ಚು ನಾನು ಕೃತಿಗಳನ್ನು ಬರಿತೀನಿ. ನಿಮ್ಮ ಮುಂದೆ ಕನ್ನಡ ಸಾಹಿತ್ಯ ಲೋಕಕ್ಕೆ ನನ್ನ ಕೈಲಿ ಎಷ್ಟು ಸೇವೆಯನ್ನು ಸಲ್ಲಿಸೋಕ್ಕೆ ಸಾಧ್ಯ ಆಗುತ್ತೆ ಅಷ್ಟು ಮಟ್ಟಿಗೆ ಸೇವೆಯನ್ನು ಮಾಡ್ತೀನಿ ಅಂತ ಹೇಳ್ತೀನಿ.
ಲತಾ ಮೋಹನ್ ಅಂತ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಇವತ್ತು ನಾವು ಜೆ ಪದ್ಮಿನಿ ಆನಂದ್ ಅವರ ಸ್ಫೂರ್ತಿಯ ಸೆಲೆ ಅನ್ನೋ ಒಂದು ಕಥಾ ಸಂಕಲನವನ್ನು ಲೋಕಾರ್ಪಣೆಗೊಳಿಸ್ತಾ ಇದ್ದೀವಿ. ಈ ಒಂದು ಕೃತಿ ಹೊರಗಡೆ ಬರಲಿಕ್ಕೆ, ಲೋಕಾರ್ಪಣೆಗೊಳ್ಳಲಿಕ್ಕೆ ಮುಖ್ಯ ಕಾರಣ ನಮ್ಮ ಅಧ್ಯಕ್ಷರಾದಂಥ ಶ್ರೀಯುತ ಮಡ್ಡೀಕೆರೆ ಗೋಪಾಲ್ರವರು. ಏಕೆಂದರೆ ಅವರ ಪ್ರೋತ್ಸಾಹ ಬೆಂಬಲ ಸದಾ ಉದಯೋನ್ಮುಖರಿಗೆ ಮತ್ತು ಸಾಹಿತಿಗಳಿಗೆ ಇದ್ದೇ ಇರುತ್ತೆ. ಯಾರೇ ಬಂದು ಕೇಳಿದ್ರು ಅವ್ರು ಇಲ್ಲ ಅಂತ ಹೇಳೋದೇ ಇಲ್ಲ. ತಮ್ಮ ಸಹಕಾರ ಹಸ್ತವನ್ನು, ಸಹಾಯ ಹಸ್ತವನ್ನು ನೀಡುವಂತಹ ವ್ಯಕ್ತಿ ಇರೋದ್ರಿಂದ ನಾವು ಈ ಎಲ್ಲ ಕಾರ್ಯಕ್ರಮಗಳನ್ನು ಸಾಹಿತ್ಯ ಪರಿಷತ್ನಲ್ಲಿ ಬಹಳ ನಿರಂತರವಾಗಿ ಮಾಡ್ಕೊಂಡು ಬರ್ತಾನೆ ಇದ್ದೀವಿ. ದಿನನಿತ್ಯ ಒಂದಲ್ಲ ಒಂದು ಕಾರ್ಯಕ್ರಮ ಸಾಹಿತ್ಯ ಪರಿಷತ್ನಲ್ಲಿ ನಡೀತಾ ಇದೆ. ಇದಕ್ಕೆ ನಮ್ಮ ಕಾರಣಕರ್ತರು ನಮ್ಮ ಮಡ್ಡೀಕೆರೆ ಗೋಪಾಲ್ ಅವರು ಅಂತ ಹೇಳ್ತಾ ಎಲ್ರಿಗೂ ಕೂಡ ನಾನು ನಮನಗಳನ್ನು ಸಲ್ಲಿಸ್ತೇನೆ.
ಕೃತಿಯ ಕರ್ತೃ ಲೇಖಕಿ, ಕಥೆಗಾರ್ತಿ ಶ್ರೀಮತಿ ಜೆ ಪದ್ಮಿನಿ ಆನಂದ್ ಅವರಿಗೆ ನಮ್ಮ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ವಾಸವಿ ಪ್ರಕಾಶನದಿಂದ ಗೌರವ ಸಮರ್ಪಣೆ.